ಸ್ನೇಹಿತರೆ, ಇದೇ ನೋಡ್ರಿ ಚಾಕಣ, ಕಲಾಸಿಪಾಳ್ಯ ಫೇಮಸ್ ಚಾಕಣ.
ಸ್ನೇಹಿತರೆ, ಹಂಗೆ ಕಂಟಿನ್ಯೂ ವಿಡಿಯೋ ನೋಡ್ತಾ ಇರಿ, ತೋರಿಸ್ತೀನಿ. ಈಗ ನಾವು ಇಲ್ಲಿ ಜೆಸಿ ರೋಡಲ್ಲಿ ಇದ್ದೀವಿ. ಇದೇ ನೋಡಿ JC road Bengaluru. Full crowd ಇದೆ. ಬೈಕ್ ವರ್ಲ್ಡ್ಗೆ ಬಂದಿದ್ವಿ ನಾವು. ಬೈಕ್ ಪಾರ್ಟ್ಸ್ ತಗೊಂಡು ಸ್ವಲ್ಪ ಬೈಕ್ ಮಾಡಿಫಿಕೇಶನ್ ಮಾಡಿಸ್ಬೇಕಂತ ಇಲ್ಲಿಗೆ ಬಂದೀವಿ. ಅಣ್ಣ ಸಾಮಾನು ತೋರಿಸಿ ತೋರಿಸಿ ಸುಸ್ತಾದ ಫುಲ್. ಪಾಪ ಈ ಅಣ್ಣ ಸುಮ್ಮನೆ ಏನ್ ಮಾಡ್ದಪ್ಪ ಇವ್ರ ಸಂಬಂಧ ಅಂತ ಹಿಂಗೆ ಕುಂತಿದ್ದಾನೆ. ನೆಕ್ಸ್ಟ್ ಬಂದ್ವಿ, ಅಣ್ಣ ಲೆಕ್ಕ ಮಾಡಕತ್ತಾನ, ನಾವು ನೋಡ್ತಾ ಇದೀವಿ. ಸ್ವಲ್ಪ ಕಡಿಮೆ ಮಾಡಂದ್ರೆ ಮಾಡ್ತಾ ಇಲ್ಲ, ಆಗಲ್ಲ ಅಂತಿದ್ದಾನೆ.
ಬಿಸ್ನೆಸ್ ಮಾಡಿ 250
12,000 ಇದ್ದಿದ್ದು ನಾನು 10,000 ಮಾಡಿಬಿಟ್ಟಿದ್ದೀನಿ.
ಕೇಳಿ ಅವ್ರು ಏನ್ ಮಾತಾಡ್ತಾರಂತೆ.
ಎಲ್ಲ ಅಲ್ಲಿ ಪೇ ಮಾಡೋದು?
ಇಲ್ಲ, ಇಲ್ಲ.
ಎಲ್ಲಿಂದ ಅಲ್ಲಿ ಮತ್ತೆ ಟ್ಯಾಕ್ಸ್ ಕಂಟ್ರೋಲ್ ಕುಂಚ ಸುಮ್ಮನೆ ಅವರು ಡೆಮೋ.
ಸುಮ್ಮನೆ ಸುತ್ತಿರೋದು ಅಷ್ಟೇ. ಎಲ್ಲ ಕೆಲಸ ಮಾಡೋದು.
ಸ್ವಲ್ಪ ನೋಡಿ.
ನೋಡ್ಬಿಟ್ಟಿದ್ದೀನಿ ನಾನು.
10,000 ಮಾಡ್ಕೊಂಡು.
ಇಲ್ಲ, 10,000. ಅದಕ್ಕೆ ನೀವು ಹೇಳೋ ಥರ ರೈಟ್ ಹಾಕ್ಬಿಟ್ಟಿದ್ದೀನಿ ನಾನೇ.
ಇದೇನಿದೆ?
ಚೈನ್ ಕ್ಲೀನ್ ಮಾಡೋಕ್ಕೆ.
ನಾವು ಓನ್ಲಿ ಫಾರ್ ಎರಡೇನಕ್ಕೆ ಒಂದು ಸಾಕಲ್ಲ. ಇದು ನೋಡಿ, ನಮ್ದು ಯಾವ್ದಂತ ಎರಡು ಇಕ್ಕಿದ್ದೀವಿ.
ಎಲ್ಲಿದ್ದೀವಿ?
ಅಲ್ಲಿ ಬಾಕ್ಸಲ್ಲಿ ಐತಲ್ಲ.
ಹ್ಞೂ.
ಅದೇ ಯಾವ್ದು?
ಅದನ್ನು ಫಾರ್ಮ್.
ಎರಡು ಇದೆಯಲ್ಲ, ಆ ಒಂದರಲ್ಲೇ ಎರಡು.
ಅದ್ರ ಮೇಲೆ ಇದೆಲ್ಲ, ಅದು ನಮ್ಮ ಗಾಡಿ. ಇದೇ ಸಾಕಂತ ಅನ್ಸುತ್ತೆ.
ಸಾಕಂತೀರಾ?
ಎಲ್ಲ ನನ್ನ ಗಾಡಿಗೆ ಸಾಕಂತ.
ಅದೆಷ್ಟದ? ಇನ್ನೊಂದು ಪೀಸ್ ಕೊಡಿ.
ಇನ್ನೊಂದು ಸೆಟ್ ಬೇಕಾ? ಬೇರೆ ಸೆಟ್ ಅವ್ರ ಎಷ್ಟು ಟೇಪ್ ಇದೆಯಲ್ಲ.
ಅದೇನದು?
ನಾನು ಒಂದೇ ಸೆಟ್ ಬೇಕು.
ಎಕ್ಸ್ಪ್ರೆಸ್ ಒಂದು, ಹಿಮಾಲಯ ಒಂದು.
ಹಾಂ, ಬೇರೆ.
ಹಿಮಾಲಯ ಇದಕ್ಕೆ ಹೋಗ.
ಇದು ನಮ್ಮ ಪಲ್ಸರ್ ಬೈಕ್ ಇದೆ ಇನ್ನೊಂದು, ಅದಕ್ಕೋಸ್ಕರ ತಗೊಂಡಿದ್ದು. ಚೆನ್ನಾಗಿದೆ ಹೇಳಿ ಸರ್, ತಗೊಳ್ಳಿ. ನೋಡಿ, ಇಲ್ಲಿ ಎಲ್ಲಾ ತರ ಪಾರ್ಟ್ಸ್ ಸಿಗ್ತಾವು.
ಸೆಟ್ ಆಗುದಣ್ಣ.
ನಿಮಗೆ ಎಲ್ಲಾ ತರ ಪಾರ್ಟ್ಸ್ ಇಲ್ಲಿ ಸಿಗ್ತಾವು. ಯಾಕಂದ್ರೆ ನೀವು ಬೆಂಗಳೂರಲ್ಲಿ ಬಂದ್ರೆ ಜೆಸಿ ರೋಡಿಗೆ ಬಂದು ಈ ಅಂಗಡಿಗೆ ಹೋಗಿ ವಿಸಿಟ್ ಮಾಡ್ಬೋದು.
ಇದನ್ನು ಬೇಕಾ? ಯಾವುದು?
ಏನದು?
ನೋಡ್ರಿ, ಇಲ್ಲೇ ಬೈಕ್ ಪಾರ್ಟ್ಸಿಗೆ
ಡಿಸ್ಕೌಂಟ್ ಮಾಡಿ
ಇಲ್ಲ ಇಲ್ಲ, ಇದು ಏನದು?
ಸಂಬಂಧಪಟ್ಟಂಗ ಎಲ್ಲಾ ತರದ್ದು
ಇಲ್ಲ ಅಲ್ಲ,
ಹ್ಯಾಂಡ್ ಗ್ಲೌಸ್.
ವಸ್ತುಗಳು ಸಿಗ್ತಾವು,
ಹ್ಯಾಂಡ್ ಗ್ಲೌಸ್ ಎರಡು ಸೈಡ್ದು.
ಎರಡು ಸೈಡ್.
ಪಾರ್ಟ್ಸ್ಗಳು ಸಿಗ್ತಾವು, ಬೇಕಂದ್ರೆ ಬರ್ಬೋದು.
ಎರಡು ಪೇರ್ ತೊಗೊಂಡಿದ್ದೀರಲ್ಲ, ಅದಕ್ಕೆ ನಿಮಗೆ ಸೇರಿಸಿ ಹಾಕಿ ಹಾಕೋಣ.
ಹಾಂ, ನೀವು ತಗೊಳಲ್ಲ ಅಂದ್ರಲ್ಲ, ನಾನು ಹೆಂಗೆ ತಗೊಂಡ್ರು?
ನಾನೇ ಮೊನ್ನೆ ಮತ್ತೆ ತಗೊಂಡು ನಾನೇ ಇಟ್ಟಿದ್ದೆ, ಆಮೇಲೆ ಇವ್ರು ತಗೊಂಡಿರೋದು.
ಹ್ಞೂ, ಇಲ್ಲ, ನೀವು ಅಂದ್ರಲ್ಲ.
ಅಂದ್ಬಿಟ್ಟೆ ನಾನು.
200 ಕೊಡಿ ಅಂದರೆ ಏನು ಮೇಡಮ್?
ನಾನು ಹೇಳಿ ಇಲ್ಲಿ ಕೇಳಿ ಇಲ್ಲಿ. ನಾನು ಮಾಡಂಗಿದ್ರೆ ಆ ಥರ ಇದಕ್ಕೆ 4400 ಹಾಕಿ 300
ಆಯಿತು ಆಯಿತು,
ಕೊನೆಗೂ ಅಂತೂ ಇಂತೂ
ರೂಪಾಯಿ ಇದರಲ್ಲಿ ಕಮ್ಮಿ ಮಾಡಿದ್ದೆ.
ಆಯ್ತು,
ಅವರು ಇವರು ಎಲ್ಲ
ಇನ್ನೂ 4.5
ಆಯ್ತು, ಬಿಡಿ ಬಿಡಿ,
ಜಗ್ಗ್ಯಾಡಿ ಬಿಲ್ ಮಾಡಿದ್ರು
ಆಗುತ್ತೆ.
ಏನು
ಕಡಿಮೆದು.
ಇಲ್ಲ, 100 ರೂಪಾಯಿ ಸೇರಿಸಿ ಮಾಡಿ.
100 ರೂಪಾಯಿ ಸೇರಿಸಿ ಮಾಡಿ ಸರ್.
thank you ಅಣ್ಣ, ಮತ್ತೆ ನಿಮ್ಮ ಅಂಗಡಿಗೆ ಬರ್ತೀವಿ ನಾವು.
10,000 ಅಲ್ಲ, ನಾವು 10,000 ನೋಡ್ಕೊಂಬಂದಿದ್ದೆ. ಅದು ಫಿಟ್ಟಿಂಗ್ಗೆ ಅವ್ರನ್ನ ಏನ ಕರೀರಿ. ಇಲ್ಲ,
ಎಷ್ಟಾಯ್ತು ಅಂತ ಆಮೇಲೆ ಹೇಳ್ತೀನಿ. 1 2 3 4 5 6 7 8 9 10. ತಪ್ಪಿದ್ರೆ ಕ್ಷಮೆ ಇರಲಿ.
7:30 ಆಯಿತು.
3 ರೂಪಾಯಿ
ಆಹಾ ಕಾಂಚನ.
ಅದು ಮಾಡ್ತಿದ್ಯಲ್ಲೋ.
ಐ ಸುಮ್ಮನಿರೋ, ಬ್ಲಾಗ್ ಅದು ಸಖತ್ತಾಗಿ ಬರ್ತದೆ.
ಹ್ಞೂ, ನೀನು ಉದ್ದಾನ ಮಾಡಿಲ್ಲಪ್ಪ, ಉದ್ದ ಮಾಡು.
ಹಾಂ, ಉದ್ದ ಆಗಬಾರ್ದು ಅದು.
ಇಲ್ಲ, ಇಲ್ಲ,
ಅದು ಆ್ಯಡ್ ಮಾಡಿಲ್ಲ.
ಹಿಮಾಲಯ ಬರೀ ಲೈಟ್ ಮಾತ್ರ.
ಹಾಂ,
ಇದು ಇಲ್ಲ, ಇಷ್ಟು ಮಾತ್ರ ಫಿಟ್ ಮಾಡಿ.
Fog light.
ಇವರೇ ಇಲ್ಲಿದಾರಲ್ಲ ಅಣ್ಣ, ಅವರೇ ಬೈಕ್ ಪಾರ್ಟ್ಸ್ ಅನ್ನ ಹಾಕೋರು. ತಗೊಂಡು ಅಲ್ಲಿಗೆ ಹೋಗಿ ನೆಕ್ಸ್ಟ್ ಬೈಕ್ ಪಾರ್ಟ್ಸ್ ನ ತಗೊಂಡು ಹೋಗ್ತಿದ್ದಾರೆ. ನಮ್ಮ ಬುಲೆಟ್ ಬೈಕ್ ಪಾರ್ಟ್ಸ್ ತಗೊಂಡೋಗಿ ಕೊಟ್ಟು ಅವ್ರಿಗೆ ಅಲ್ಲಿ ನೆಕ್ಸ್ಟ್ ನಾವು ಇದಕ್ಕ ಹೆಲ್ಮೆಟ್ ತಗೋಬೇಕಂತೇಳಿ ಹೆಲ್ಮೆಟ್ಗೆ ಬಂದ್ವಿ. ಅವ್ರ ಬೈಕ್ ರಿಪೇರಿ ಮಾಡೋದ್ರಾಗ ಇಲ್ಲಿ ಹೆಲ್ಮೆಟ್ ತಗೊಂಡು ಸೀದಾ ಹೋಗ್ತೀವಿ. ಮತ್ತೆ ವಿಡಿಯೋ ನೋಡ್ತಾ ಇರಿ, ಕಂಟಿನ್ಯೂ ತೋರಿಸ್ತಾ ಹೋಗ್ತೀನಿ ಏನೇನಂತ ಸಿಗುತ್ತೆ, ಏನೇನ್ ಹಾಕ್ತಾರೆ, ಏನೇನ್ ತಗೊಂಡ್ ಬರ್ತೀವಿ ಅಂತಂದು.
ಇದು ಎಲ್ಲಿ ಫಿಟ್ ಮಾಡ್ತೀರಾ? ಫೋನಿಗೆ.
ಫೋನ್.
ಇನ್ನೊಂದ್ಸಲ 1000 ರುಪೀಸ್ ಎಷ್ಟು ದುಡ್ಡು ಉಳಿಸುತ್ತೀವಿ? ನಿಮ್ಮ ಹತ್ರ ಈಗ 1000 ರುಪೀಸ್ ಇದ್ದರೆ ಎಷ್ಟು ಉಳಿಸ್ತಿತ್ತು ಹೇಳಿ? 6 ತಿಂಗಳು ಮಲ್ಕೊಳ್ಳೋದು ಉಳಿಸುತ್ತೆ. ದುಡ್ಡೇನು ಬಿಡಿ.
ಎಲ್ಲೇನ ಬಿತ್ತು ಮೊಣಕಾಲು ಗಿಣಕಾಲು ಹೋಗಿತ್ತಪ್ಪ ನಿಮ್ದು.
ಎಷ್ಟೊತ್ತು ತಗೊಂಡ್ರು ಒಂದು ಸಿಗ್ತಾ ಇಲ್ಲ, ಒಂದು ವರ್ಕೌಟ್ ಆಗ್ತಾ ಇಲ್ಲ ಇವ್ರಿಗೆ.
ನಾನೇ ಅವತ್ತು 7,500 ಕೊಟ್ಟೆವು, 6,500, 6,500 ಸುಮ್ಮನೆ.
ಹ್ಞೂ.
ನಿಮ್ಮದಿ.
ನಮ್ದು ಇಲ್ಲ ಅಲ್ಲಿ. ರಾಯಲ್ ಎನ್ಫೀಲ್ಡ್.
ಎಲ್ಲ
ಎಷ್ಟದು?
ಸೇಮ್.
2000. ಈ ರೇಂಜಲ್ಲಿ ತೋರಿಸಿಲ್ಲ ನನಗೆ. ಅದು ಮ್ಯಾಟ್ ಎಲ್ಲ ಗ್ಲೋಸಿ ಮ್ಯಾಟ್. ಸ್ವಲ್ಪ ಗಲೀಜು ಕೆಲಸ ಮಾಡೋದು.
ಇದರಲ್ಲೇ ಆಗ್ಬಿಟ್ಟೈತಲ್ಲ ಗಲೀಜು.
ಎಷ್ಟಿದೆ? ಸೇಮಾ?
ಬ್ರೋ, ತಗೊಳ್ಳೋಣ ಬಿಡಿ ಬ್ರೋ, ಹೋಗೋದು ಹೋಯ್ತೀವಿ. 10,000 ಖರ್ಚು ಮಾಡಿದ್ವಿ, 1000 ರೂಪಾಯಿಗೆ ನೋಡಿ. ನಿಮ್ಗೆ ಹೆಂಗೈತಪ್ಪ? ಚಿಕ್ಕದು ಬೇಕಾ ಇನ್ನ?
ಇಲ್ಲ, ಇಲ್ಲೆಲ್ಲ ಹಿಡ್ಕೊಂಡೈತೆ ಆಲ್ರೆಡಿ. ಲೂಸ್ ಇದೆಯಾ?
ಇದ್ರಲ್ಲಿ ಸ್ಮಾಲ್ ಇದೆನಾ ಇನ್ನು? ಇಲ್ಲ ತಾನೆ? ಸೈಜಸ್ ಇದು ಒಂದೇನಾ?
ಇನ್ನು ಲೂಸ್ ಲೂಸ್ ಇದೆಯಾ?
ಸ್ಮಾಲ್ ಇರೋದು ಯಾವ್ದಿದೆ?
ನಾವು ಬಂದ್ಬಿಟ್ರೆ ಫೋನ್
ಸ್ನೇಹಿತರೆ, ಹಂಗೆ ಕಂಟಿನ್ಯೂ ವಿಡಿಯೋ ನೋಡ್ತಾ ಇರ್ರಿ. ನೆಕ್ಸ್ಟ್ ನಾವು ಬೈಕ್ ರಿಪೇರಿ ಮಾಡ್ಸ್ಕೊಂಡು, ಬೈಕ್ ಪಾರ್ಟ್ಸ್ಗಳನ್ನು ಹಾಕ್ಸ್ಕೊಂಡು, ನೆಕ್ಸ್ಟು ನಿಮಗೆ ಚಾಕಣ, ಫೇಮಸ್ ಚಾಕಣ, ಅಲ್ಲಿ ಹೋಗಿ ನೆಕ್ಸ್ಟ್ ಕಂಟಿನ್ಯೂ ವಿಡಿಯೋ ಹಂಗೆ ಬರ್ತಾ ಇದೆ, ನೋಡ್ತಾ ಇರಿ. ಕಂಟಿನ್ಯೂ ಚಾಕಣದ ವಿಡಿಯೋ ಸಿಗುತ್ತೆ ನಿಮಗೆ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.
ಎಲ್ಪ್ ಆಯ್ತದೆ.
ಹ್ಞೂ.
ಇದು ಎರಡು ಕೈಗೆ ಇದು.
ಎಲ್ಲ ಸರಿ, ಎಷ್ಟಿದೆ?
1200.
1200.
ಎಲ್ಲ ಹೋದ್ಮೇಲೆ ಫಿಕ್ಸ್ ಮಾಡ್ಬಿಟ್ಟಾರೆ ಪಾಪ. ಚೇಂಜ್ ಮಾಡುವಲ್ಲ, ಆಮೇಲೆ ಚೇಂಜ್ ಮಾಡಿದೀವಲ್ಲ, ಇದು ಫೆನ್ಸಿಂಗ್ ಕೊಡೋದು.